ಯಾಕೆ ಅಂದರೆ ಕನ್ನಡ ಸಾಹಿತ್ಯ ಪರಿಷತ್ತನ್ನು ಉಳಿಸಿ ಅನ್ನುವ ಜಾಗೃತಿ ಸಮಾವೇಶವನ್ನು ನಾವೆಲ್ಲರೂ ಮಾಡ್ತಾ ಇದ್ದೀವಿ. ಇದಕ್ಕೆ ಕಾರಣ ನಿಮ್ಗೆಲ್ರಿಗೂ ಗೊತ್ತಿದೆ. ಈಗಾಗಲೇ ಸಾಕಷ್ಟು ಸುದ್ದಿಗಳನ್ನು ನೀವೆಲ್ಲರೂ ನಿಮ್ಮ ನಿಮ್ಮ ಮಾಧ್ಯಮಗಳಲ್ಲಿ ಮಾಡಿದ್ದೀರಿ. ಹಾಗಾಗಿ ಈ ಜಾಗೃತಿ ಸಮಾವೇಶ ಯಾಕೆ ಮಾಡ್ತಿದ್ದೀವಿ ಅಂದರೆ, ಸಾಹಿತ್ಯ ಪರಿಷತ್ತಿನ ಇವತ್ತಿನ ಅಧ್ಯಕ್ಷರು, ಈಗಿನ ಅಧ್ಯಕ್ಷರು ಹಲವಾರು ಅಕ್ರಮ ಅವ್ಯವಹಾರಗಳನ್ನು ಮಾಡ್ತಾ ಸಾಹಿತ್ಯ ಪರಿಷತ್ತನ್ನ ವಿನಾಶದ ಹಾದಿಗೆ ತಗೊಂಡು ಹೋಗ್ತಾವ್ರೆ. ಇದನ್ನ ಪ್ರಶ್ನೆ ಮಾಡಿ ನಾವು ಸುಮಾರು ಒಂದು ವರ್ಷಕ್ಕೂ ಮೀರಿ ಹೋರಾಟವನ್ನು ನಿರಂತರವಾಗಿ ಮಾಡ್ತಾ ಬರ್ತಾ ಇದ್ದೀವಿ. ಈಗಾಗಲೇ ಮಂಡ್ಯದಲ್ಲಿ ಸಮಾವೇಶ ಆಗಿದೆ ಅವರ ವಿರುದ್ಧ, ಮೈಸೂರಲ್ಲಾಗಿದೆ, ಚಾಮರಾಜನಗರದಲ್ಲಾಗಿದೆ, ಶಿವಮೊಗ್ಗದಲ್ಲಾಗಿದೆ, ಮತ್ತೆ ಬಳ್ಳಾರಿಯಲ್ಲೂ ಕೂಡ ಆಗಿದೆ. ಆದರೂ ಕೂಡ ದಾವಣಗೆರೆಯಲ್ಲೂ ಆಗಿದೆ. ಆದರೂ ಅವರು ತಮ್ಮ ತಪ್ಪನ್ನು ತಿದ್ಕೋತಾ ಇಲ್ಲ, ಸರಿದಾರಿಗೆ ಬರ್ತಾ ಇಲ್ಲ. ಸಾಹಿತ್ಯ ಪರಿಷತ್ತಿನ ಆ ಘನತೆ ಇದೆಯಲ್ಲ, ಮಹತ್ತರವಾದ ಘನತೆ, ಆ ಘನತೆಯನ್ನು ಉಳಿಸುವ ಕೆಲಸವನ್ನು ಮಾಡ್ತಿಲ್ಲ. ಎಲ್ಲರ ಮೇಲೂ ಅವರು ಹಾಗೆ ಸಾಧಿಸಕ್ಕೆ ಹೋಗ್ತಾರೆ. ಎಷ್ಟು ಮಟ್ಟಿಗೆ ಅಂದ್ರೆ, ನಾವ್ಯಾರ್ಯಾರು ಹೋರಾಟದಲ್ಲಿ ಮುಂಚೂಣಿಯಲ್ಲಿದ್ದೀವಿ ಮತ್ತೆ ನಮ್ಮ ಜೊತೆ ಯಾರ್ಯಾರು ಸಹಕರಿಸ್ತಾವ್ರೆ ಎಲ್ಲರಿಗೂ ನೋಟಿಸ್ ಕೊಡುವ ಲಾಯರು ನೋಟಿಸ್ ಈ ಮಟ್ಟಕ್ಕೆ ಎದುರಿಸಿ ಬೆದರಿಸಿ ನನ್ನ ವಿರುದ್ಧ ಯಾರೂ ಮಾತಾಡಬಾರ್ದು, ಮಾತಾಡಿದ್ದೆ ಆದ್ರೆ ನಿಮ್ಮೆಲ್ಲರನ್ನೂ ಕೂಡ ನಾನು ಕೋರ್ಟ್ಗೆ ಎಳಿತೀನಿ, ಕಾನೂನು ಕ್ರಮ ತಗೋತೀನಿ, ಹೀಗೆ ಎದುರಿಸಿ ಬೆದರಿಸಿ ಅಧಿಕಾರವನ್ನು ನಡೆಸ್ತಾ ಚಲಾಯಿಸ್ತಾರೆ. ಹಾಗಾಗಿ ಆ ಕಾರಣಕ್ಕೆ, ಆ ಹಿನ್ನೆಲೆಯಲ್ಲಿ ಮತ್ತೆ ಭಾನುವಾರದ ಜಾಗೃತಿ ಸಮಾವೇಶದ ಕಾರಣಕ್ಕಾಗಿ ಈ ಈ ಮಾಧ್ಯಮಗೋಷ್ಠಿಯನ್ನ ಮಾಡಲಿಕ್ಕೆ ನಾವು ನಿಮ್ಮೆಲ್ಲರ ಜೊತೆ ಮುಂದೆ ಬಂದಿದ್ದೀವಿ. ಹಾಗಾಗಿ ಮೊದಲು ನಮ್ಮ ಹಿರಿಯರಾದ ಪ್ರೊಫೆಸರ್ ಜಯಪ್ರಕಾಶ್ ಗೌಡರು.
ಎಲ್ಲ ಮಾಧ್ಯಮದ ಸ್ನೇಹಿತರೆ, ಕನ್ನಡ ಸಾಹಿತ್ಯ ಪರಿಷತ್ತು ನೂರ ಹತ್ತು ವರ್ಷಗಳನ್ನು ಪೂರೈಸಿದೆ. ಅಲ್ಲಿಂದ ಇಲ್ಲಿಯವರೆಗೆ ಅದು ನಡೆದುಕೊಂಡು ಬಂದಿರತಕ್ಕಂಥ ಸಂದರ್ಭದಲ್ಲಿ ಎಲ್ಲ ಅಧ್ಯಕ್ಷರು ಕೂಡ ತುಂಬ ವಿನೀತ ಭಾವದಿಂದ ಸುಸಂಸ್ಕೃತವಾಗಿ ಸದಸ್ಯರ ಜೊತೆಯಲ್ಲಿ ಸಾಹಿತ್ಯ ಸಮ್ಮೇಳನವನ್ನು ನಡೆಸಿದಂಥ ನಡೆಸುವಂಥ ಜಿಲ್ಲೆಗಳ ಪ್ರಮುಖರ ಜೊತೆಯಲ್ಲಿ ಅದನ್ನು ಆ ಆ ಸ್ಥಾನಮಾನವನ್ನು ರದ್ದುಪಡಿಸ್ತು. ಆನಂತರ ಎರಡೂವರೆ ಕೋಟಿ ರೂಪಾಯಿಗಳಿಗೆ ಮಂಡ್ಯದ ಸಾಹಿತ್ಯ ಸಮ್ಮೇಳನಕ್ಕೆ ಪಡೆದಂಥ ಎರಡೂವರೆ ಕೋಟಿ ರೂಪಾಯಿಗಳಿಗೆ ಇದುವರೆಗೂ ಕೂಡ ಲೆಕ್ಕ ಕೊಟ್ಟಿಲ್ಲ. ನಾನು ಸರ್ಕಾರ ಕೊಡ್ತೇನೆ, ನಿಮಗೆ ಕೋಟಿ ಕೊಡೋದಿಲ್ಲ ಅನ್ನುವಂಥ ಮಾತುಗಳನ್ನು ಹೇಳ್ಕೊಂಡು ಬರ್ತಾ ಇದ್ದಾರೆ. ಇದೆಲ್ಲವನ್ನು ಇಟ್ಟುಕೊಂಡು ವಿಚಾರಣೆಯನ್ನು ನಡೆಸಬೇಕು ಅಂತ ಹೇಳಿ ನಾವು ಸಹಕಾರ ಸಂಘಗಳ ಇಲಾಖೆ ರಿಜಿಸ್ಟ್ರಾರ್ಗೆ ನಾವು ಮನವಿಯನ್ನು ಮಾಡಿದಾಗ ಅವರು ಅವ್ಯವಹಾರಗಳ ತನಿಖೆಗೆ ಆಯೋಗವನ್ನು ಒಂದು ವಿಚಾರಣೆಯ ವಿಚಾರಣೆಯನ್ನು ಮಾಡೋದಕ್ಕೆ ಒಬ್ಬ ಅಧಿಕಾರಿಯನ್ನು ನೇಮಿಸಿದ್ದಾರೆ. ಅದಕ್ಕೆ ಮೊನ್ನೆ ಅವರು ಹೈಕೋರ್ಟ್ನಲ್ಲಿ ತಡೆ ತರಲಿಕ್ಕೆ ಪ್ರಯತ್ನ ಮಾಡಿದ್ರು. ನಮ್ಮ ಪ್ರಶ್ನೆ ಇಷ್ಟೇ, ನೀವು ನಿಮ್ಮನ್ನ ಆಪಾದಿತರು ಅಂತ ನಾವು ಹೇಳಿದ್ದೇವೆ ಹೊರತು ಆಪಾದಿತರು ಅಂತ ಅಪರಾಧಿ ಅಂತ ಹೇಳಿಲ್ಲ, ಅಪಾದಿತ ಆಪಾದಿತರು ಅಂತ ಹೇಳಿದ್ದೇವೆ. ನಮ್ಮ ಆಪಾದನೆಗಳನ್ನು ಮಾಡಿದ್ದೇವೆ. ಆಪಾದನೆ ಸಾಬೀತಾಗ್ತಕ್ಕಂಥದ್ದು ವಿಚಾರಣೆಯನ್ನು ನಡೆದಾಗ ಮಾತ್ರ. ಆ ವಿಚಾರಣೆಯನ್ನ ನಡೆಸೋದಕ್ಕೆ ಹೊರಟಾಗ ನೀವು ಯಾಕೆ ತಡೆ ತರ್ತಾ ಇದ್ದೀರಿ ಅನ್ನುವಂಥ ಒಂದು ಪ್ರಶ್ನೆ ನಮ್ಮನ್ನು ಕಾಡ್ತಾ ಇದೆ. ಆ ವಿಚಾರಣೆಗೆ ಹೈಕೋರ್ಟ್ ತಡೆ ನೀಡಿಲ್ಲ, ಅದು ಮುಂದುವರಿಯುತ್ತೆ. ಸೊ ಸರ್ಕಾರದ ಮೇಲೆ ಒತ್ತಡವನ್ನು ತರಲಿಕ್ಕೆ ಸಲುವಾಗಿ ಈ ವಿಚಾರಣೆಯ ಅವಧಿಯಲ್ಲಿ ಆತ ಲೆಕ್ಕಪತ್ರಗಳನ್ನು ಮ್ಯಾನಿಪುಲೇಟ್ ಮಾಡುವಂಥ ಅವಕಾಶಗಳಿರೋದ್ರಿಂದ ಸರ್ಕಾರದ ಮೇಲೆ ಒತ್ತಡವನ್ನು ತರಬೇಕು. ಆ ವಿಚಾರಣೆಯ ಅವಧಿಯಲ್ಲಿ ಅವರನ್ನ ಪಕ್ಕಕ್ಕಿಟ್ಟು ವಿಚಾರಣೆಯನ್ನು ನಡೆಸಬೇಕು ಅನ್ನುವಂಥದ್ದನ್ನು ಒತ್ತಡವನ್ನು ತರಬೇಕು ಅಂತೇಳಿ ಮೂರನೇ ತಾರೀಕು ಒಂದು ಸಮಾವೇಶವನ್ನು, ಜಾಗೃತಿ ಸಮಾವೇಶವನ್ನು ನಾವು ಮಂಡ್ಯದ ಅಲ್ಲ ಬೆಂಗಳೂರಿನ ಟೌನ್ ಹಾಲ್ನಲ್ಲಿ ಏರ್ಪಾಟ್ ಮಾಡಿ ರಾಜ್ಯದಾದ್ಯಂತ ಸಾಹಿತಿಗಳನ್ನು, ಗಣ್ಯ ಸಾಹಿತಿಗಳನ್ನ, ಕಾರ್ಯಕರ್ತರನ್ನ ಎಲ್ಲರನ್ನೂ ಸೇರಿಸಿ ಸಭೆಯನ್ನು ಮಾಡಬೇಕು ಅಂತ ಇದ್ದೀವಿ. ಇರ್ತಕ್ಕಂಥ ಸಾಹಿತ್ಯ ಪರಿಷತ್ತು ಕೇವಲ ಮೂರು ಸಾರಿ ತಿದ್ದುಪಡಿಯನ್ನು ಮಾಡಿದೆ. ಆದರೆ ಸನ್ಮಾನ್ಯ ಜೋಶಿಯವರು ತಮ್ಮ ಅವಧಿಯಲ್ಲಿ ಎರಡು ವರ್ಷದ ಅವಧಿಯಲ್ಲಿ ಮೂರನೇ ಬಾರಿಗೆ ತಿದ್ದುಪಡಿಯನ್ನು ಮಾಡಲಿಕ್ಕೆ ಹೊರಟಿದ್ದಾರೆ. ಆ ತಿದ್ದುಪಡಿ ಮಾಡಿರ್ತಕ್ಕಂಥ ಮಾಡಬೇಕು ಅಂತ ಬಯಸಿರ್ತಕ್ಕಂಥದ್ದು ಅವರ ಸರ್ವಾಧಿಕಾರ ಮನೋಭಾವವನ್ನು ತೋರಿಸುತ್ತೆ. ಅಲ್ಲಿ ಜನಹಿತಕ್ಕಿಂತ ಮುಖ್ಯವಾಗಿ ಸ್ವಹಿತ ಒಳಗೊಂಡಿರ್ತಕ್ಕಂಥದ್ದು ಕಾಣ್ತಾ ಇರೋದ್ರಿಂದ ಅದರ ಬಗ್ಗೆ ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಅದನ್ನ ತಮಗೆಲ್ಲ ತಿಳಿಯಪಡಿಸೋದಕ್ಕೋಸ್ಕರವಾಗಿ ಈ ಗೋಷ್ಠಿಯನ್ನು ಕರೆದಿದ್ದೀವಿ. ತಾವೆಲ್ಲರೂ ಕೂಡ ಸಹಕಾರವನ್ನು, ಸಾಹಿತ್ಯ ಪರಿಷತ್ತು ಪ್ರಜಾಪ್ರಭುತ್ವದ ಮಾದರಿಯಲ್ಲಿ ನಡೀತಕ್ಕಂಥದ್ದು, ಎಲ್ಲರ ಬಗ್ಗೆಯೂ ಆತ ಕೇಸ್ ಆಗ್ತಕ್ಕಂಥದ್ದು. ಸಾಹಿತ್ಯ ಪರಿಷತ್ತಿನ ಹಣವನ್ನ ಲಾಯರ್ಗಳಿಗೆ ಕೊಡ್ತಕ್ಕಂಥ, ನಾವ್ಯಾರು ಕೂಡ ಸಾಹಿತ್ಯ ಪರಿಷತ್ತಿನ ಬಗ್ಗೆ ವಿರೋಧ ಇಲ್ಲ, ಸಾಹಿತ್ಯ ಸಮ್ಮೇಳನಗಳ ಬಗ್ಗೆ ನಮ್ಮ ವಿರೋಧ ಇಲ್ಲ, ಸಾಹಿತ್ಯ ಪರಿಷತ್ತಿನ ವಿರೋಧದ ಬಗ್ಗೆ ನಮ್ಮ ವಿರೋಧ ಇಲ್ಲದೆ, ಪರಿಷತ್ತಿನ ಬಗ್ಗೆ ವಿರೋಧ ಇಲ್ಲದೆ ಇದ್ರು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರ ನಡವಳಿಕೆಯ ಬಗ್ಗೆ ನಮ್ಮ ವಿರೋಧ ಇದೆಯೇ ಹೊರತು ಸಾಹಿತ್ಯ ಪರಿಷತ್ತಿನ ಬಗ್ಗೆ ಅಲ್ಲ.
ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಸಂಚಾಲಕಿಯಾಗಿ ಕೆಲಸ ಮಾಡಿದೆ. ನನ್ನನ್ನು ನಮ್ಮ ಜಿಲ್ಲಾಡಳಿತ ಡಿ ಸಿರವರು ಮತ್ತು ಮಿನಿಸ್ಟರ್ ಚನ್ನರಾಯಸ್ವಾಮಿರವರು ಹಾಗೂ ಮಹೇಶ್ ಜೋಶಿ ಅವರು ಮೂರು ಜನ ಸೇರಿ ನಮ್ಮ ಅಧ್ಯಕ್ಷರು ರವಿಕುಮಾರ್ ಅವರು, ಕನ್ನಡ ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರು ರವಿಕುಮಾರ್ ಅವರು ನಿಧನರಾಗಿದ್ದರಿಂದ ನನ್ನನ್ನು ಸಂಚಾಲಕಿಯಾಗಿ ಇದನ್ನೆಲ್ಲವನ್ನ ನೋಡ್ಕೊಳ್ಳೋ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ರು. ಆದರೆ ನಮಗೆ ಮೊದಲಿ ನಾನು ಕೂಡ ಜಿಲ್ಲಾಧ್ಯಕ್ಷೆ ಆಗಿದ್ದೆ ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ, ಹಿಂದೆ ಜಿಲ್ಲಾಧ್ಯಕ್ಷೆ ಆಗಿದ್ದೆ. ಅವರು ಎಷ್ಟು ಮಹಿಳೆಯರನ್ನ ಯಾವ ರೀತಿ ನಡೆಸ್ಕೊಳ್ತಿದ್ರು ಅನ್ನೋದು ನನಗೆ ತುಂಬಾನೇ ನೋವಾಗಿದೆ. ತುಂಬ ತುಚ್ಛವಾಗಿ ಮಾತಾಡೋದಂದ್ರೆ ಒಂಥರ ಹೋಗ್ರಿ ಆ ಕಡೆ ಬಂದ್ಬಿಟ್ಟಿದ್ದಾರೆ ಫೋಟೋ ತೆಗೆಸ್ಕೊಳ್ಳೋಕ್ಕೆ, ಆ ಥರ ಒಂದು ಭಾಳ ನಿಕೃಷ್ಟವಾಗಿ ಮಾತಾಡುವಂಥ ರೀತಿ ಮತ್ತು ಅವ್ರು ಹೇಳ್ದಾಗೆ ಕೇಳಬೇಕು ಅನ್ನೋ ಒಂದು ಸರ್ವಾಧಿಕಾರಿ ಧೋರಣೆ, ಇದೆಲ್ಲವೂ ಕೂಡ ಅವರಲ್ಲಿ ತುಂಬ ಇತ್ತು. ಮತ್ತು ನಾ ನಿಮ್ಮನ್ನು ಮಾಡಿರೋದು ನಾನೇನೆ, ಅದರಿಂದ ನೀವು ನಾನು ಹೇಳ್ದಾಗ ಕೇಳಬೇಕು ಅನ್ನೋ ಒಂದು ಮಾತನ್ನೇ ಹೇಳ್ತಾ ಇದ್ರು. ಮತ್ತು ಅವ್ರು ಯಾವುದೇ ಕೆಲಸಕ್ಕೆ ಅವರು ಸಾಹಿತ್ಯ ಅಲ್ಲ ಸಾಹಿತ್ಯ ಸಾಹಿತ್ಯೇತರರನ್ನ ಸಮ್ಮೇಳನಾಧ್ಯಕ್ಷರು ಮಾಡಬೇಕು ಅಂದಾಗ ಮಂಡ್ಯದಲ್ಲಿ ಎಲ್ಲರೂ ತಿರುಗಿಬಿದ್ರು. ಹಾಗೆ ನಮ್ಮ ಒಂದು ಸ್ಮರಣ ಸಂಚಿಕೆಯ ಸಂಪಾದಕರಾಗಿದ್ದ ಶ್ರೀ ಮಾ ಮಾ ರಾಮಕೃಷ್ಣರವರು ಮತ್ತು ಚಿಕ್ಕಮರಳಿ ಬೋರೇಗೌಡರು ಹೇಳಿದರು, ನಾವು ನೀವು ಸಾಹಿತ್ಯೇತರನ್ನ ಮಾಡೋದಾದರೆ ನಾವು ಇಲ್ಲಿ ಸಂಪಾದಕರಾಗಿರೋದಿಲ್ಲ ಸರ್ ಅಂತ. ಅದೊಂದು ಮಾತಿಗೆ ಅವರನ್ನು ತೆಗೀರಿ ಅಂತ ಹೇಳಿ ತುಂಬ ಅವರು ಎಲ್ಲರಿಗೂ ಕೂಡ ಬಲವಂತ ಮಾಡಿದ್ರು. ನಾವು ಯಾರೂ ತೆಗೆಯೋದಕ್ಕೆ ಒಪ್ಪದೇ ಇದ್ದಿದ್ರಿಂದ ನಮ್ಮನ್ನ ಭಾಳ ನಿಕೃಷ್ಟವಾಗಿ ನೋಡಿದ್ರು. ಜೊತೆಗೆ ಅವರು ಯಾವುದೇ ಒಂದು ಆ ಆರ್ಥಿಕ ಶಿಸ್ತನ್ನು ಅಲ್ಲಿ ಪಾಲಿಸಲಿಲ್ಲ ಅನ್ನೋದು ಒಂದು ನಮಗೆಲ್ರಿಗೂ ಗೊತ್ತಾಯಿತು. ಹಾಗೂ ಕನ್ನಡ ಸಾಹಿತ್ಯ ಕೇಂದ್ರ ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲೂ ಕೂಡ ಯಾವುದೇ ಒಂದು ಆರ್ಥಿಕ ಶಿಸ್ತು ಇಲ್ಲ ಅವರಲ್ಲಿ.
ಪ್ರತಿನಿಧಿಗಳೇ, ಈಗಾಗಲೇ ಕನ್ನಡ ನಾಡು ನುಡಿ ಜಾಗೃತಿ ಸಮಿತಿ ವತಿಯಿಂದ ಹಮ್ಮಿಕೊಂಡಿರುವಂತಹ ಕನ್ನಡ ಸಾಹಿತ್ಯ ಪರಿಷತ್ ಉಳಿಸಿ ಎನ್ನುವಂತಹ ಒಂದು ಜಾಗೃತಿ ಸಮಾವೇಶವನ್ನು ನಾವು ಮೂರನೇ ತಾರೀಕು ಎಂಟನೇ ತಿಂಗಳು ಭಾನುವಾರ ಬೆಳಗ್ಗೆ ಹತ್ತುವರೆ ಗಂಟೆಗೆ ಪುಟ್ಟಣ್ಣ ಚೆಟ್ಟಿ ಪುನಃ ಭವನ ಅಂದರೆ ಟೌನ್ ಹಾಲ್ನಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ನಾಡಿನ ನಮ್ಮ ರಾಜ್ಯದ ಎಲ್ಲ ಭಾಗಗಳಿಂದ ಕನ್ನಡ ಚಳವಳಿಯ ಹೋರಾಟಗಾರರು, ಸಾಹಿತ್ಯ ಪ್ರೇಮಿಗಳು ಮತ್ತು ಸಾಹಿತ್ಯದ ಕೃಷಿಯಲ್ಲಿ ತೊಡಗಿಸಿಕೊಂಡಿರುವಂಥ ಅನೇಕ ಹಿರಿಯ ಚಿಂತಕರು, ಬರಹಗಾರರು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಬಹುಮುಖ್ಯವಾಗಿ ಇವತ್ತು ತಾವು ಗಮನಿಸ್ತಾ ಇದ್ದೀರಿ, ಇಲ್ಲಿ ಪ್ರೊಫೆಸರ್ ಸಿದ್ದರಾಮಯ್ಯನವರಿದ್ದಾರೆ, ಜಯಪ್ರಕಾಶ್ ಗೌಡ್ರಿದ್ದಾರೆ, ನಮ್ಮ ಜಾಣಗೆರೆ ವೆಂಕಟರಾಮಯ್ಯನವರದು ಮತ್ತು ನಮ್ಮ ಸುನಂದ ಜಯರಾಮ್ ಅವರು ಹಾಗೂ ನಮ್ಮ ಆರ್ ಜೆ ಡಿ ನಾಗರಾಜ್ ಅವರು ಕೂಡ ಇಲ್ಲಿ ಇದ್ದಾರೆ. ಇನ್ನೂ ಅನೇಕರು, ಸಿ ಕೆ ರಾಮೇಗೌಡರು, ಜಯಪ್ರಕಾಶ್ ಪ್ರಕಾಶ್ ಮೂರ್ತಿ ಅವರಿಂದ ಅನೇಕ ಕನ್ನಡದ ಆ ಪರಂಪರೆಯನ್ನು ಉಳಿಸೋದಕ್ಕೆ ಹೋರಾಡುವಂತಹ ಅನೇಕ ಹಿರಿಯ ಜೀವಿಗಳು ಇಲ್ಲಿದ್ದಾರೆ. ನಮ್ಮ ಉದ್ದೇಶ ಇಷ್ಟೇ, ಕನ್ನಡ ಅಂದರೆ ಅದು ಸೌಹಾರ್ದ.
ಕನ್ನಡ ಎಲ್ಲರನ್ನ ಒಳಗೊಳ್ಳುವ ರೀತಿಯಲ್ಲಿ, ಅದು ಬದುಕನ್ನು ಕಟ್ಟಿಕೊಳ್ಳುವ ರೀತಿಯಲ್ಲಿ ಕನ್ನಡ ನಮ್ಮನ್ನ ಇವತ್ತು ಈ ನಾಡನ್ನು ಉಳಿಸಿದೆ. ಆದರೆ ಈ ಕನ್ನಡ ಸಾಹಿತ್ಯ ಪರಿಷತ್ತನ್ನ ಇವತ್ತೊಂದು ಸರ್ವಾಧಿಕಾರಿ ಧೋರಣೆಯತ್ತ ಕೊಂಡೊಯ್ತಿರುವಂತಹ ಒಂದು ಮನಸ್ಥಿತಿ ಬರ್ತಾ ಇದೆ. ಈಗಾಗಲೇ ಕನ್ನಡ ಪರಿಷತ್ತು ಅದು ಕನ್ನಡಿಗರ ಒಂದು ಏನು ಪ್ರಾತಿನಿಧಿಕ ಸಂಸ್ಥೆ ಅಂತ ಹೇಳಿ ನಾವು ಹೇಳ್ತಾ ಇದ್ದೀವಿ. ಅದರಲ್ಲಿ ಅನೇಕರು, ಅನೇಕ ಹಿರಿಯ ಚರಿ ವ್ಯಕ್ತಿತ್ವಗಳು ಆ ಒಂದು ಕನ್ನಡ ಸಾಹಿತ್ಯ ಪರಿಷತ್ತನ್ನು ಬೆಳೆಸಿದ್ದಾರೆ. ಆದರೆ ಈ ಮನುಷ್ಯ ಬಂದ ಮೇಲೆ ಅದನ್ನ ತನ್ನ ಮೂಗಿನ ನೇರಕ್ಕೆ ತಾನು ಹೇಳಿದ್ದೆ, ತಾನು ಮಾತಾಡಿದ್ದೆ ಎನ್ನುವಂಥ ಒಂದು ರೀತಿಯಲ್ಲಿ ಒಂದು ಹಿಟ್ಲರ್ ಶಾಹಿಯನ್ನ ಅಲ್ಲಿ ಬಿಂಬಿಸ್ತಾ ಇದ್ದಾನೆ. ಒಂದು ರೀತಿಯಲ್ಲಿ ಆತ ಹೇಳೋದು, ನಾನು ಗೋವಿಂದ ಗೌಡರ ಗೋವಿಂದ ಭಟ್ಟರ ಮರಿಮೊಮ್ಮಗ ಅಂತ ಹೇಳ್ಕೊಳ್ತಾರೆ. ಆ ಗೋವಿಂದ ಭಟ್ಟರನ್ನ ಶಿಶುನಾಳ ಶರೀಫರು ತಮ್ಮ ಗುರುಗಳು ಅಂತ ಹೇಳಿ ಕರ್ಕೊಳ್ತಾರೆ. ಆದರೆ ಅಂತಹ ವ್ಯಕ್ತಿತ್ವವನ್ನ ಸಂತ ಶಿಶುನಾಳ ಶರೀಫರನ್ನ ಇವತ್ತು ಕಳೆದ ಒಂದು ಸಾಹಿತ್ಯ ಸಮಾವೇಶದಲ್ಲಿ ಒಂದು ಎಂಥ ಒಂದು ಧರ್ಮಾಂಧತೆಯನ್ನು ಆತ ಪ್ರದರ್ಶನ ಮಾಡ್ದ ಅಂದ್ರೆ, ಅಲ್ಲಿ ಯಾವುದೇ ಒಬ್ಬ ಆ, ಅಲ್ಪಸಂಖ್ಯಾತ ಸಮುದಾಯಕ್ಕೆ ಸೇರಿದಂಥ ಒಬ್ಬರೇ ಒಬ್ಬರು ಬರಹಗಾರರನ್ನ ಅದರಲ್ಲಿ ಆತ ಆಹ್ವಾನಿಸಿಲ್ಲ, ಮಾತನಾಡಿಸಿಲ್ಲ. ಇದು ಏನನ್ನ ತೋರಿಸುತ್ತೆ? ಕನ್ನಡಿಗರ ಬಗ್ಗೆ ಯಾವ ರೀತಿಯ ಒಂದು ವಿಚಾರವನ್ನ ಸಮಾಜ ನೋಡುತ್ತೆ ಅನ್ನುವಂಥದ್ದನ್ನ ನಾವಿಲ್ಲಿ ಗಮನಿಸಬೇಕು. ಇದು ತುಂಬಾ ಸೂಕ್ಷ್ಮವಾದ ವಿಚಾರ. ಯಾಕಂದ್ರೆ ಕನ್ನಡಕ್ಕೆ ಬಹುದೊಡ್ಡ ಪರಂಪರೆ ಇದೆ. ಪಂಪರಿಂದ ಹಿಡಿದು ಇವತ್ತಿನ ನಮ್ಮ ಕುವೆಂಪುರವರೆಗೂ ಕೂಡ ಅದು ತನ್ನದೇ ಆದಂಥ ಒಂದು ಬಹುದೊಡ್ಡ ರೀತಿಯ ಮಾನವೀಯ ಸೆಲೆಯನ್ನ ಅದು ಹೊಂದಿದೆ ಅದು. ಸೊ ಇಂಥ ಒಂದು ಕನ್ನಡದ ಪರಿಷತ್ತನ್ನ ಈ ರೀತಿ ತನ್ನ ವಿಚಿತ್ರವಾದಂತಹ ಧೋರಣೆಗಳಿಂದ ಅದನ್ನ ಅವಸಾನದತ್ತ ಕೊಂಡೊಯ್ತಾ ಇರುವಂಥ ಈ ವ್ಯಕ್ತಿಯನ್ನ ಸಾಹಿತ್ಯ ಪರಿಷತ್ತಿನಿಂದ ಹೊರಗಡೆ ಹಾಕಬೇಕು ಅನ್ನುವಂಥ ಒಂದು ಧೋರಣೆಯನ್ನ ಇಟ್ಕೊಂಡು, ಇದು ಕೇವಲ ಒಬ್ಬ ವ್ಯಕ್ತಿ ಮಾತ್ರ.
ಇರೋದ್ರಿಂದ ಅವ್ರು ಮಾತಾಡ್ತಾರೆ. ನಂದು ಎರಡೇ ವಿಚಾರ ಏನು ಅಂದ್ರೆ, ಗೆದ್ದ ದಿನದಿಂದ ಇವತ್ತಿನವರೆಗೂ ಅವರು ವರ್ತಿಸೋ ರೀತಿಯನ್ನ ನೀವು ನೋಡ್ತಾ ಬಂದಿದ್ದೀರಿ. ಮೊದಲ ಹೆಜ್ಜೆಯಲ್ಲಿ ಅವರು ಸಾಹಿತ್ಯ ಪರಿಷತ್ತಿನ ಪಂಪ ಮಹಾಕವಿ ರಸ್ತೆ ಹೆಸರನ್ನ ಬದಲಾಯಿಸಿ ತನ್ನ ಇಚ್ಛೆಯಂತೆ ಅದನ್ನ ಮಾಡಬೇಕು ಅಂತ ಹೊರಟಾಗ ದೊಡ್ಡ ಪ್ರತಿರೋಧ ಬಂದಿದ್ರಿಂದ ಅದನ್ನ ಕೈ ಬಿಟ್ಟರು. ಅವರಲ್ಲಿ ದುರಹಂಕಾರ ಮತ್ತು ಅಹಂ ಎಷ್ಟಿದೆ ಅಂತ ಹೇಳಿದ್ರೆ, ನಾನು ಎಂಟು ಕೋಟಿ ಕನ್ನಡಿಗರಿಂದ ಆಯ್ಕೆಯಾಗಿ ಬಂದ ಪ್ರಪ್ರಥಮ ವ್ಯಕ್ತಿ, ಇಪ್ಪತ್ತು ಜನರ ಠೇವಣಿಯನ್ನು ಕೂಡ ಕಳೆದು ಬಂದೆ ಅಂತ ಟೆಂಕರಿಸ್ತಾರೆ ಎಲ್ಲ ಕಡೆಗೂ. ಅದನ್ನ ಎಲ್ಲ ಕಡೆಗೆ ಹೇಳ್ಕೊಂಡು ಬರ್ತಾ ಇದ್ದಾರೆ ಅನ್ನೋದು ನಮಗೆಲ್ಲ ಗೊತ್ತೇ ಇದೆ. ಅವರು ಸಾಹಿತಿ ಅಲ್ಲ, ಆತ ದೂರದರ್ಶನದಲ್ಲಿದ್ದಂಥ ಒಬ್ಬ ಅಧಿಕಾರಿ, ಸಾಹಿತ್ಯದ ಗಂಧ ಗಾಳಿ ಗೊತ್ತಿಲ್ಲ. ಹೀಗಾಗಿ ಸಾಹಿತ್ಯ ಪರಿಷತ್ತಲ್ಲಿ ನಡಿಬೇಕಾದ ಸಾಹಿತ್ಯ ಚಟುವಟಿಕೆಗಳು ಇವತ್ತವರೆಗೂ ಒಂದೂ ನಡೆದಿಲ್ಲ.
ವಿಚಾರ ಸಂಕಿರಣ ನಡೆಯಲಿಲ್ಲ, ಕವಿಗೋಷ್ಠಿಗಳನ್ನ ಮಾಡಲಿಲ್ಲ, ಒಳ್ಳೆ ಪುಸ್ತಕಗಳನ್ನ ಪ್ರಕಟಿಸಲಿಲ್ಲ. ಹೀಗಾಗಿ ಬರೀ ಸಮ್ಮೇಳನ ಮಾಡಿಸೋದ, ಸರ್ಕಾರಕ್ಕೆ ಮೂವತ್ತು ಕೋಟಿ ಕೊಟ್ವಿ, ಈಗ ನಲವತ್ತು ಕೋಟಿ ಕೊಡಿ ಅಂತ ಕೇಳೋದು, ಮುಂದೆ ಐವತ್ತು ಕೋಟಿ ಕೊಡಿ ಅಂತ ಕೇಳೋದು, ಅದಕ್ಕೆ ಲೆಕ್ಕಪತ್ರಗಳನ್ನೇ ಕೊಡ್ತಾ ಇಲ್ಲ. ಇದರಿಂದ ಆರ್ಥಿಕ ದುರುಪಯೋಗ ಆಗಿದೆ ಅನ್ನೋದು ನಮ್ಮ ಗಮನಕ್ಕೆ ಬಂದಿದೆ. ಸಾಹಿತ್ಯ ಚಟುವಟಿಕೆಗಳ ಕೇಂದ್ರ ಆಗ್ಬೇಕಾಗಿತ್ತದು. ಎಲ್ಲೆಲ್ಲೂ ಕೂಡ ತನ್ನ ಹೆಸರನ್ನ ಛಾಪಿಸ್ಕೊಳ್ಳೋದು ನೋಡಿ, ಎಂತ ನಗೆಪಾಟ್ಲಿನ ಸಂದರ್ಭ. ನಿಮ್ಮಲ್ಲಿ ಯಾರ ಹತ್ರ ಹಳೆ ಲೆಟರ್ ಇದ್ರೆ ತೆಗೆದು ನೋಡಿ. ಈಗ ಸಚಿವ ದರ್ಜೆ ಸ್ಥಾನಮಾನ ಹೋಗಿದೆ. ಕರ್ನಾಟಕ ಸರ್ಕಾರ ಸಚಿವ ದರ್ಜೆ ಸ್ಥಾನಮಾನ ಅಂತ ಪ್ರಿಂಟ್ ಹಾಕ್ಸ್ಕೊಳ್ಳೋರು. ಜೊತೆಗೆ ನಾಡೋಜ ದುರುಪಯೋಗ ಆಗ್ತಾ ಇದೆ. ಹಂಪಿ ವಿಶ್ವವಿದ್ಯಾನಿಲಯ ಕೊಟ್ಟದ್ದು ಅದನ್ನ ಒಂದು ಗೌರವಯುತವಾದ ಸ್ಥಾನ ಉಳಿಸ್ಕೊಳ್ಳಿ ಅಂತ. ಎಲ್ಲ ಕಡೆಗೂ ಅದನ್ನ ಹಾಕೊಳ್ಳಂಗಿಲ್ಲ. ಈಗ ಪದ್ಮ ಪ್ರಶಸ್ತಿಗಳು ಹಾಕೋಬಾರ್ದು, ಗೌರವ ಡಾಕ್ಟರೇಟ್ಗಳು ಹಾಕೋಬಾರ್ದು, ನಾಡೋಜನ ಕೂಡ ಹಾಗೇನೆ. ಇವರು ದುರುಪಯೋಗ ಮಾಡ್ಕೊಳ್ತಾ ಇದ್ರೆ ಅದನ್ನು ಕೂಡ ವಾಪಸ್ ತಗೊಳ್ಳಿ ಅನ್ನೋ ಮಟ್ಟಕ್ಕೆ ನಮ್ಮ ಪ್ರತಿಭಟನೆ ಮುಂದುವರಿಯುತ್ತೆ. ಏನು ಮೂರನೇ ತಾರೀಕು ನಾವು ದೊಡ್ಡ ಸಮಾವೇಶವನ್ನು ಹಮ್ಮಿಕೊಂಡಿದ್ದೀವಿ, ರಾಜ್ಯಾದ್ಯಂತ ಬರುವಂಥ ಸಾಹಿತಿಗಳು. ಆವಾಗ ಮತ್ತಷ್ಟು ಕೆಲವು ನಿರ್ಣಯಗಳನ್ನ ತೆಗೆದುಕೊಂಡು ಇವರ ಮುಂದೆ ಏನ್ ಕ್ರಮಗಳನ್ನು ತೆಗೆದುಕೊಳ್ಳಬೇಕು ಅನ್ನೋದ್ರ ಬಗ್ಗೆ ನಾವೆಲ್ಲ ಆಲೋಚನೆ ಮಾಡ್ತೀವಿ.
ಪ್ರಜ್ಞೆಯಾಗಿ ವರ್ತಿಸಬೇಕಾಗಿದ್ದಂಥ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ನಾವು ಅಲ್ಲಿ ಕೂತಿರ್ತಕ್ಕಂಥ ವ್ಯಕ್ತಿಯ ವಿರುದ್ಧವಾಗಿ ನಾವು ನಿಂತು ಮಾತನಾಡ್ತಕ್ಕಂಥ ಒಂದು ವಾತಾವರಣ ಬಂದಿದೆಯಲ್ಲ, ಅದೇ ನಮಗೆ ಹೆಚ್ಚಿನ ನೋವು ಕೊಡ್ತಕ್ಕಂಥ ಸಂಗತಿ. ಆ ದೃಷ್ಟಿಯಿಂದ ಇದುವರೆಗಿನ ಎಲ್ಲ ಅಧ್ಯಕ್ಷಗಳನ್ನು ನೋಡ್ಕೊಂಡು ಬಂದರೆ ಅದರ ಘನತೆ ಗೌರವ ಉಳಿಸೋ ರೀತಿಯೊಳಗೆ ನಡ್ಕೊಂಡಿದ್ದಾರೆ. ಸಾಹಿತ್ಯದ ಸೂಕ್ಷ್ಮತೆಗಳನ್ನು ಅರ್ಥ ಮಾಡಿಕೊಂಡಂತೆ ಘನತೆ ಗೌರವಗಳನ್ನು ಕೊಟ್ಟುಕೊಂಡು ಕನ್ನಡಿಗರಿಗೆ ಕೊಟ್ಟುಕೊಂಡಂತೆ ತಮ್ಮ ಆಡಳಿತ ನಡೆಸಿರ್ತಕ್ಕಂಥದ್ದನ್ನು ನಾವು ಗಮನಿಸಬಹುದು. ಆದರೆ ಈ ಮನುಷ್ಯನ ಹತ್ತಿರ ಅಲ್ಲಿರ್ತಕ್ಕಂಥ ಕಚೇರಿ ಸಿಬ್ಬಂದಿಯಿಂದ ಹಿಡಿದು ಎಲ್ಲ ಜಿಲ್ಲಾ ಅಧಿಕಾರಿಗಳು, ಚುನಾಯಿತ ಅಧ್ಯಕ್ಷಗಳು ಕೂಡ ಸಾಕಷ್ಟು ನೋವು ತಿಂತಾ ಇದ್ದಾರೆ. ಯಾರೂ ಕೂಡ ವಿರುದ್ಧವಾಗಿ ಮಾತನಾಡದೇ ಇರುವ ಭಯದ ವಾತಾವರಣವನ್ನ ಸೃಷ್ಟಿಸಿರ್ತಕ್ಕಂಥದ್ದಾಗಿದೆ. ಇದು ಈ ಸರ್ವಾಧಿಕಾರಿ ಧೋರಣೆ ಇದೆಯಲ್ಲ, ಈ ಸರ್ವಾಧಿಕಾರಿ ಧೋರಣೆ ಸಾಹಿತ್ಯದ ಸಂಸ್ಕೃತಿಯ ವಾತಾವರಣಕ್ಕೆ ಅಲ್ಲ. ಯಾಕೆಂದ್ರೆ ಸರ್ವಾಧಿಕಾರಿ ಧೋರಣೆಯನ್ನ ಜಗತ್ತಿನಾದ್ಯಂತ ಖಂಡಿಸುವ ಕ್ಷೇತ್ರ ಯಾವುದಾದ್ರೂ ಇದ್ರೆ ಅದು ಸಾಹಿತ್ಯ ಕ್ಷೇತ್ರ, ಅದು ಕಲಾಕ್ಷೇತ್ರ. ಯಾಕೆಂದ್ರೆ ಅಲ್ಲಿ ಪ್ರಜಾಸತ್ತಾತ್ಮಕವಾದ ಮೌಲ್ಯಗಳನ್ನು ಬೆಳೆಸುವ, ಮಾನವೀಯವಾದ ಘನತೆ ಗೌರವಗಳನ್ನು ಉಳಿಸುವ ಒಂದು ಮನೋಧರ್ಮ ಇರುತ್ತೆ ಹೊರತು ಸಾಹಿತ್ಯ ಕ್ಷೇತ್ರದಲ್ಲಿ ಈ ತರಹದ್ದನ್ನು ಸಹಿಸಿಕೊಂಡಿರೋದಕ್ಕಲ್ಲ. ಈ ಮನುಷ್ಯ ಅಲ್ಲಿ ಒಂದು ರೀತಿಯಲ್ಲಿ ಸರ್ವಾಧಿಕಾರಿ ಧೋರಣೆ ತೋರೋದೇನೆ ಆ ಜಾಗಕ್ಕೆ, ಆ ಸ್ಥಾನಕ್ಕೆ ಮಾಡಿದ ಅಗೌರವ. ವಿಶೇಷವಾಗಿ ಪ್ರಭುಗಳ ಕಾಲದೊಳಗೆ ನಾಡೋಜ ಯಾರು ನಮ್ಮ
ರಾಜೇಶ್.
ಪ್ರಭುಗಳು ನಾಲ್ವಡಿ ಕೃಷ್ಣರಾಜ ಒಡೆಯರವರು ಸ್ಥಾಪಿಸಿದಂಥ ಈ ಸಂಸ್ಥೆ ಪ್ರಭುತ್ವದ ಠೇಂಕಾರದೊಳಗೆ ಹುಟ್ಟಿಕೊಂಡಿದ್ದಲ್ಲ. ಅದು ಹುಟ್ಟಿದ್ದೇನೇನೆ ಪ್ರಜಾಸತ್ತಾತ್ಮಕವಾದ ಮೌಲ್ಯಗಳನ್ನು ಗೌರವಿಸುವ ರೀತಿಯೊಳಗೆ. ಆ ಕಾರಣದಿಂದಲೇನೆ ಯಾವ ಹೊತ್ತಿಗೂ ಆ ವೇದಿಕೆಯನ್ನ ಅರಮನೆಯ ತಮಟೆಯಾಗಿ ಬಳಸಿಕೊಳ್ಳಲಿಲ್ಲ ನಾಲ್ವಡಿ ಕೃಷ್ಣರಾಜ ಒಡೆಯರವರು. ಅದು ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾದ್ದು. ವ್ಯಕ್ತಿಯ ವಿಜೃಂಭಣೆಯ ಒಂದು ಅಸ್ತ್ರವಾಗಿಯೂ ಕೂಡ ಅದನ್ನು ಬಳಸ್ಕೊಳ್ಳಲಿಲ್ಲ. ಯಾಕೆಂದ್ರೆ ಅರಮನೆಯಲ್ಲಿದ್ದ ಸಾಹಿತ್ಯ ಜನಸಾಮಾನ್ಯರ ಮಡಿಲಿಗೆ ಹೋಗಬೇಕು ಎನ್ನುವ ದೂರದೃಷ್ಟಿಯನ್ನು ಇಟ್ಕೊಂಡಂತೆ ಪ್ರಜಾಸತ್ತಾತ್ಮಕವಾದ ಮೌಲ್ಯಗಳನ್ನು ಗೌರವಿಸಿ ಸಾಹಿತಿಗಳಿಗೆ ಬಿಟ್ಟರು. ಅದು ಇವತ್ತೇನಾಗ್ತಾ ಇದೆ, ಸಾಹಿತಿಗಳಿಗೆ ಅಲ್ಲಿ ಹೋಗ್ತಾ ಇಲ್ಲ. ನೀವು ಗಮನಿಸಿ, ಇವತ್ತು ನಿರಂಜನ ಅವರದ್ದು ಶತಮಾನೋತ್ಸವ, ಸಾಹಿತ್ಯ ಪರಿಷತ್ತು ಆ ಶತಮಾನೋತ್ಸವವನ್ನು ಆಚರಿಸಿದ ರೀತಿಯೊಳಗೆ ಆ ಹಿರಿಯ ಒಂದು ಪ್ರಗತಿಶೀಲ ಪರಂಪರೆಯನ್ನ, ಪ-, ಪಂಥವನ್ನ ಒಂದು ಸೃಷ್ಟಿಸಿದಂಥ, ಆ ಮುನ್ನಡೆಸಿದಂಥ ಆ ವ್ಯಕ್ತಿಯ ಶತಮಾನೋತ್ಸವ ಆಚರಿಸಲಾರದಂಥ ದಾರಿದ್ರ್ಯ ಸ್ಥಿತಿ ಬಂದಿದೆ ಅಂತಂದ್ರೆ ಯಾವ ಸಾಹಿತ್ಯ ಪರಿಷತ್ತಿಗೆ ಅದು ಸಾಹಿತ್ಯದ ಸೂಕ್ಷ್ಮತೆಯನ್ನು ಒಳಗೊಂಡ ಮನಸ್ಸು ಅಲ್ಲಿ ಇದೆಯಂತಲ. ಶಾಂತರಸರಿಗೆ ಈಗ ಮುಂದೆ ಮುಂದಿನ ವರ್ಷ ಜಿ ಎಸ್ ಶಿವರುದ್ರಪ್ಪನವ್ರಿಗೆ, ಇವ್ರಿಗೆಲ್ರಿಗೂ ಶತಮಾನೋತ್ಸವ ಆಚರಿಸಬೇಕಾದ್ದು. ಯಾಕೆಂದ್ರೆ ಇಂಥ ಹಿರಿಯ ವ್ಯಕ್ತಿಗಳನ್ನ, ಸಾಂಸ್ಕೃತಿಕ ಚೇತನಗಳನ್ನ ಎಳೆಯರಿಗೆ ಪರಿಚಯಿಸಬೇಕಾದ್ದು ಸಾಹಿತ್ಯ ಪರಿಷತ್ತಿನ ಆದ್ಯ ಕರ್ತವ್ಯ. ಅದರಿಂದ ವಿಮುಖವಾದ ರೀತಿಯೊಳಗೆ ಬರೀ ಕೋರ್ಟು ಕಚೇರಿ, ಆ ನೋಟಿಸು ಈ ನೋಟಿಸು, ಇದಕ್ಕಾಗಿನೇನ್ರಿ ಮಿಸ್ಟರ್ ಜೋಶಿ ಅವರೇ ನಿಮ್ಮನ್ನ ಅಲ್ಲಿ ಕಳಿಸಿದ್ದು? ಕನ್ನಡಿಗರ ತಲೆ ತಗ್ಗಿಸೋ ರೀತಿ ಒಳಗೆ ಅದರ ಘನತೆಯನ್ನೇ ಕೆಳಕ್ಕಿಳಿಸ್ತಾ ಇದ್ದೀರಲ್ರಿ, ನಾಚಿಕೆ ಆಗೋ ರೀತಿ ಒಳಗೆ. ನಮಗೇನೆ ತುಂಬ ನಮ್ಮ ಪರಿಷತ್ತಿನ ಇಂಥ ದುರ್ಗತಿಯನ್ನು ಕಂಡು ದುಃಖಿಸ್ತಾ ಇದ್ದೀವಿ. ನಿನಗಾಗಿ ಎಲ್ಲ ಪಾಣೆಯ, ನಾವು ದುಃಖಿಸ್ತಾ ಇರ್ತಕ್ಕಂಥದ್ದು ಪರಿಷತ್ತಿಗಾಗಿ. ಆ ದೃಷ್ಟಿಯಿಂದ ನೀನು ಇವತ್ತು ತಿದ್ಕೊಳ್ತೀಯ, ನಾಳೆ ತಿದ್ಕೊಳ್ತೀಯ ಅಂತ ಅಂದ್ಕೊಂಡಿದ್ದು, ಆದ್ರೆ ತಿದ್ದಿಕೊಳ್ಳುವ ಮನೋಧರ್ಮ ನಿಮ್ಮದಲ್ಲ. ದುರಹಂಕಾರದ ಸರ್ವಾಧಿಕಾರಿ ಧೋರಣೆ ನಿಮ್ಮದಾಗಿರುವುದರಿಂದ ಇಷ್ಟೆಲ್ಲ ಕೋರ್ಟ್ಗಳು ಹೇಳಿದ್ದು ಕೂಡ, ಬೇರೆ ಹಿರಿಯರು ಹೇಳಿದ್ದು ಕೂಡ ಈ ತರಹದ ದುರ್ವರ್ತನೆಯನ್ನು ತೋರ್ತಾ ಇರ್ತಕ್ಕಂಥದ್ದು ನಮಗೆ ತುಂಬಾ ಸಂಕಟ ತರ್ತಾ ಇರ್ತಕ್ಕಂಥದ್ದಾಗಿದೆ. ಆ ದೃಷ್ಟಿಯಿಂದ ಇವತ್ತು ಸರ್ಕಾರವನ್ನು ನಾವು ಕೇಳ್ತಕ್ಕಂಥದ್ದು, ಆಗ್ರಹಿಸ್ತಕ್ಕಂಥದ್ದು, ಈ ವ್ಯಕ್ತಿ ಇನ್ನು ಮುಂದುವರಿತು ಅಂತಂದ್ರೆ ಸಾಹಿತ್ಯ ಪರಿಷತ್ತಿನ ಘನತೆ ಗೌರವಗಳು ಕುಸಿದು ಹಾಳಾಗಿ ಹೋಗ್ತವೆ.
ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರ ಧೋರಣೆ ಕುರಿತಂತೆ ಎಲ್ಲ ಹಿರಿಯರು ಮಾತಾಡಿದ್ದಾರೆ. ನಮ್ಮ ನಾಡಿಗೆ ಹೆಮ್ಮೆಯನ್ನ ತಂದುಕೊಟ್ಟಂತಹ ಮತ್ತೆ ಕೀರ್ತಿಯನ್ನು ತಂದಂತಹ ಭಾನು ಮುಷ್ತಾಕ್ ಅವರು ಅಂತಾರಾಷ್ಟ್ರೀಯ ಪ್ರಶಸ್ತಿಯನ್ನು ಪಡೆದವರು, ಕನ್ನಡದ ಕಥೆಗಳನ್ನ ಬೇರೆ ವಿದೇಶಗಳಿಗೆ ಕೊಂಡೊಯ್ದವರು ಭಾನು ಮುಷ್ತಾಕ್ ಅವರು. ಅವ್ರಿಗೆ ಒಂದೇ ಒಂದು ಅಭಿನಂದನೆಯನ್ನ ಕನ್ನಡ ಸಾಹಿತ್ಯ ಪರಿಷತ್ ಸಲ್ಲಿಸಲಿಲ್ಲ. ಅದು ಮಾಡಬೇಕಾಗಿದ್ದೆ ಮೊಟ್ಟ ಮೊದಲ ಕೆಲಸ ಸಾಹಿತ್ಯ ಪರಿಷತ್ತಿನ ಜವಾಬ್ದಾರಿಯಾಗಿತ್ತು. ಆ ಅಭಿನಂದನೆ ಒಂದು ಕಾರ್ಯಕ್ರಮ ಹೋಗ್ಲಿ, ಅಭಿನಂದನೆ ಸಲ್ಲಿಸೋದು ಒಂದು ಪತ್ರಿಕಾ ಹೇಳಿಕೆ ಕೂಡ ಅಧ್ಯಕ್ಷರು ನೀಡಲಿಲ್ಲ. ಇದರಲ್ಲೇ ನಮ್ಗೆ ಅರ್ಥ ಆಗುತ್ತೆ ಅವರ ಧೋರಣೆ ಎಂಥದ್ದು ಅಂತ. ಆದ್ರೆ ಅದಕ್ಕೆ ವ್ಯತಿರಿಕ್ತವಾಗಿ ಸಮ ಸಮ್ಮೇಳನದ ಬಳ್ಳಾರಿಯಲ್ಲಿ ಜರುಗಲಿರುವಂತಹ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಅವರನ್ನ ಘೋಷಣೆ ಮಾಡಿದ್ರು. ಯಾಕೆ ಅಂದ್ರೆ ಈ ಎಲ್ಲ ನಾವು ಈಗ ಕನ್ನಡ ಸಾಹಿತ್ಯ ಪರಿಷತ್ತಿನ ಉಳಿಸುವ ಮತ್ತೆ ಅವರ ಮೇಲಿನ ಅಕ್ರಮ ಆರ್ಥಿಕ ಅವ್ಯವಹಾರಗಳನ್ನ ತನಿಖೆ ನಡೆಸಬೇಕು ಅಂತ ನಾವೆಲ್ಲ ಒತ್ತಾಯ ಮಾಡಿ ಹೋರಾಟ ನಡೆಸ್ತಾ ಇದೀವಿ ಅಂತ ಗೊತ್ತಾದಾಗ ತಮ್ಮ ಹುಳುಕನ್ನ ಮುಚ್ಕೊಳ್ಳೋದಕ್ಕೆ ಅವರನ್ನ ಸಮ್ಮೇಳನಾಧ್ಯಕ್ಷರಾಗಿ ಮಾಡ್ತೀವಿ ಅಂತ ಘೋಷಣೆ ಮಾಡಿ ಅದನ್ನ ಅದನ್ನ ತಮ್ಮ ಮುಖವಾಡವಾಗಿ ಬಳಸೋದಕ್ಕೆ ನೋಡಿದ್ರು ತಂತ್ರಗಾರಿಕೆಯಾಗಿ. ಆ ಇದನ್ನ ನಾವೆಲ್ಲರೂ ಗಮನ, ತಾವು ಪತ್ರಕರ್ತರು ಇನ್ನೂ ಸೂಕ್ಷ್ಮವಾಗಿ ಗಮನಿಸ್ತಾ ಇರ್ತೀರ, ತಮ್ಮೆಲ್ರಿಗೂ ಅರ್ಥ ಆಗಿ.
ಟೌನ್ ಹಾಲಲ್ಲಿ ನಡೀತಕ್ಕಂಥ ನಮ್ಮ ಕನ್ನಡ ಜಾಗೃತಿ ಸಮಾವೇಶಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ನಗರದಲ್ಲಿ ಪ್ರಜ್ಞಾವಂತರು, ನಾಗರಿಕ ಬಂಧುಗಳು, ಕನ್ನಡ ಅಭಿಮಾನಿಗಳು, ಈ ನಾಡಿನಲ್ಲಿ, ಕನ್ನಡ ನಾಡಿನಲ್ಲಿ ಕನ್ನಡ ಭಾಷೆಯನ್ನ ಉಳಿಸ್ತಕ್ಕಂಥ, ಸಾಹಿತ್ಯ ಕ್ಷೇತ್ರವನ್ನ ಗಟ್ಟಿಯಾಗಿ ಬೆಳೆಸ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಕರ್ತವ್ಯಗಳೇನಿದೆ ಅನ್ನೋದನ್ನ ನಾವೆಲ್ಲರೂ ಕೂಡ ಚಿಂತನೆ ಮಾಡಿ ಆಲೋಚನೆ ಮಾಡಬೇಕಾಗಿದೆ. ಆ ಒಂದು ನಿಟ್ಟಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಗಟ್ಟಿಯಾಗಿ ತನ್ನ ಅಸ್ತಿತ್ವವನ್ನ, ಅದರ ಅಸ್ತಿತ್ವವನ್ನು ಉಳಿಸಬೇಕಾಗಿದೆ. ಇದಕ್ಕೆ ಧಕ್ಕೆ ತರ್ತಕ್ಕಂಥ ಈಗಿರ್ತಕ್ಕಂಥ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರ ನಡಾವಳಿಯನ್ನ ನಾವೆಲ್ಲರೂ ಕೂಡ ಖಂಡಿಸ್ತಾ, ಆ ನಡಾವಳಿ ಬದಲಾವಣೆ ಆಗೋದಕ್ಕೆ ಅವಕಾಶ ಮಾಡಿಕೊಳ್ಳದೆ ಇರೋ ನಿಟ್ಟಿನಲ್ಲಿ ಕಾನೂನಿನ ಚೌಕಟ್ಟಿನೊಳಗೆ ನಾವೆಲ್ಲ ಈಗ ಹೆಜ್ಜೆ ಇಟ್ಟಿದ್ದೇವೆ. ಕಾನೂನಿನ ಮೂಲಕವೇ ಅದಕ್ಕೆ ಒಂದು ಉತ್ತರವನ್ನು ಕೂಡ ಕೊಡಬೇಕಾಗಿದೆ. ಈ ಒಂದು ನಿಟ್ಟಿನಲ್ಲಿ ಆ ಸಮಾವೇಶ ಆಯೋಜನೆಯಾಗಿದೆ.